Good morning friends, welcome to Prakruthi Halli Vlogs.
Friends, ಇವತ್ತು ನಮ್ಮ ಮನೆಯಲ್ಲಿ ಪಲಾವ್ ಮಾಡಿದ್ದೇವೆ, ಕಾರ್ನ್ ಪಲಾವ್. ಇಲ್ಲಿ ನೋಡಿ, ಈ ಥರ ಬಂದಿದೆ. ಹಾಗೆ ಒಂದು ಅರ್ಧ ಲೋಟ ಟೀ ಇಟ್ಕೊಂಡಿದ್ದೆ.
ಫ್ರೆಂಡ್ಸ್, ನಮ್ಮನೇಲಿ ಇವತ್ತು ಸಂತೆಯಿಂದ ಒಂದೆರಡು ಮೂರು ಜಾತಿ ಹಣ್ಣುಗಳನ್ನು ತಗೊಂಡು ಬಂದಿದ್ದರು. ಅದರೊಳಗೆ ಇದು ಕಿವಿ ಹಣ್ಣು ಮೂರನ್ ಇದ್ದಿತ್ತು, 100 ರೂಪಾಯಿ ಅಂತೆ ಇದಕ್ಕೆ. ಇದು ಒಳ್ಳೆ ಫ್ರೂಟ್ ಆಯಿತಾ. ಹಾಗೆಯೇ ಖರ್ಜೂರ, ಇದು ಹಣ್ಣಾದ ಖರ್ಜೂರ ಅಲ್ಲ, ಸ್ವಲ್ಪ ಹಣ್ಣಾಗಿದ್ದಷ್ಟೇ ಆಯಿತಾ. ಇದು ಸ್ವಲ್ಪ ತಿನ್ನಲಿಕ್ಕೆ ಟೇಸ್ಟ್ ಆಗಿರುತ್ತೆ, ಅದು ತುಂಬ ಸಿಹಿ ಇರುವುದಿಲ್ಲ. ಇದಕ್ಕೆ ರೇಟು 100 ರೂಪಾಯಿ. ಹಾಗೆಯೇ ಚಿಕ್ಕು ಹಣ್ಣು ಸಹ ತಗೊಂಡು ಬಂದಿದ್ದರು, ಅದಕ್ಕೆ ಕೆ ಜಿಗೆ 50 ರೂಪಾಯಿ. ಈಗ ಚಿಕ್ಕು ಹಣ್ಣು ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಆಗತ್ತಲ್ವ, ಹಾಗಾಗಿ ಅದಕ್ಕೆ 50 ರೂಪಾಯಿಯಲ್ಲಿ ತಗೊಂಡು ಬಂದಿದ್ದರು. ನೋಡಿ, ಈಗ ಎಲ್ಲ ಹಣ್ಣುಗಳನ್ನಿಟ್ಟು ನಾನು ವಿಡಿಯೋ ಮಾಡಿದ್ದೇನೆ. ನೋಡಿ ಎಷ್ಟು ಹಣ್ಣಿದೆ ಅಂತ ನೀವು ಸಹ ನೋಡ್ಬೋದು. ಇದಕ್ಕೆ ನಿಮ್ಮ ಕಡೆಯಲ್ಲಿ ಎಷ್ಟು ರೇಟ್ ಅಂತ ನೀವು ಒಂದು ಕಾಮೆಂಟ್ ಮಾಡಿ ಹೇಳಿ ನಮಗೆ.
ನೋಡಿ, ಇವಾಗ ನೇಲ್ ಪಾಲಿಶ್ ರಿಮೂವ್ ಮಾಡ್ತಾ ಇದ್ದೆ. ಇಷ್ಟು ಬೆರಳಿದಾಯಿತು, ವಿಡಿಯೋ ಮಾಡೋದು ಮರ್ತೋಯ್ತು. ಈಗ ಅದಕ್ಕೆ ಪುನಃ ಮಾಡಿದ್ದು. ನೋಡಿ, ಇನ್ನೊಂದು ಬೆರಳುಂಟು. ಇದರಲ್ಲಿ ಈಸಿ ಆಗತ್ತೆ, ನೋಡ್ಬೋದು ಎಷ್ಟು ಈಸಿಯಾಗಿ ನಾನು ತೆಕ್ಕೊಳ್ತಿದ್ದೀನಿ ಅಂತ. ನೋಡಿ, ಒಂದೇ ಟಿಶ್ಯೂಯಿಂದ 5 ಬೆರಳು ಕ್ಲೀನ್ ಮಾಡಿಕೊಂಡೆ ನಾನು. ನೋಡ್ಬೋದು, ನೋಡಿ ಎಷ್ಟು ಕ್ಲೀನಾಗಿದೆ. ಸ್ವಲ್ಪ ಉಗುರು ಸ್ವಲ್ಪ ಉದ್ದ ಬಂತು, ಹಾಗಾಗಿ ಸ್ವಲ್ಪ ಶೇಪ್ ಮಾಡಿ ನೇಲ್ ಪಾಲಿಶ್ ಹಾಕುವಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉಗುರು ಕಟ್ ಮಾಡ್ಕೊಂಡು ಬಂದೆ ಶೇಪ್ ಕೊಟ್ಟು. ನೀವು ನೋಡ್ಬೋದು, ತುಂಬ ದೊಡ್ಡ ದೊಡ್ಡದಿಲ್ಲ, ಸಣ್ಣ ಸಣ್ಣದೇ. ನೋಡಿ, ನಾನೀಗ ಈ ಕಲರ್ ನೈಲ್ ಪಾಲಿಶನ್ನು ಹಾಕ್ಕೊಳ್ತಿದ್ದೀನಿ, ನಿಮಗೆ ತೋರಿಸ್ತೀನಿ. ನೋಡಿ, ಈ ಕಲರ್ ಇದೆ. ನಾನು ಜಸ್ಟ್ ಹಾಕೊಳ್ಳೋದಷ್ಟೇ, ಏನು ಡಿಸೈನ್ ಏನು ಮಾಡೋದಿಲ್ಲ, ಜಸ್ಟ್ ಹಾಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ. ನಾನು ಡಬಲ್ ಕೋಟ್ ಹಾಕ್ಕೊಳ್ತೀನಿ. ಫಸ್ಟು 5 ಬೆರಳಿಗೆ ಒಂದು ಸರಿ ಹಾಕ್ಕೊಳ್ತೀನಿ, ಆಮೇಲೆ ಮತ್ತೆ ಇನ್ನೊಂದು ಸರಿ ಇನ್ನೊಂದು ಕೋಟ್ ಹಾಕ್ತೀನಿ. ಒಟ್ಟು ಡಬಲ್ ಕೋಟ್ ಹಾಕ್ತೀನಿ, 2 ಸರಿ ಹಾಕ್ಕೊಳ್ತೀನಿ.
ನೋಡಿ, ಇದು ಸಿಂಗಲ್ ಕೋಟ್ ಆಯಿತಾ, ಈ ಥರ ಬಂದಿದೆ. ಈಗ ಡಬಲ್ ಕೋಟ್ ಹಾಕಿ ತೋರಿಸ್ತೀನಿ. ಡಬಲ್ ಕೋಟ್ ಹಾಕಿದರೆ ಸ್ವಲ್ಪ ಕಲರ್ ಚೇಂಜ್ ಕಾಣಿಸುತ್ತೆ ನಿಮಗೆ, ನೋಡ್ಬೋದು ಈಗ. ನೋಡಿ, ನಿಮ್ಮ ಕ್ಯಾಮರಾದಲ್ಲಿ ಇದು ರೆಡ್ ಥರ ತೋರ್ಬೋದು, ಬಟ್ ರೆಡ್ ಅಲ್ಲ ಇದು. ಎಷ್ಟು ಸಿಂಪಲಾಗಿ ಹಾಕ್ಬೋದು ಅಷ್ಟೇ, ಯಾವುದೇ ಡಿಸೈನ್ ಮಾಡೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ನೋಡಿ ಕಾಂಡಿ ಮೀನು ತಂದಿದ್ದೇವೆ 100 ರೂಪಾಯಿ ಕೊಟ್ಟು. ಅದ್ರ ಜೊತೆ ಎರಡು ಬೇರೆ ಮೀನು ಸಹ ಇದೆ. ಇದೆಂತ ಮೀನು? ಮಣಗೆ. ಹಾಂ, ಮಣಗ್ ಮೀನು ಸಹ ಇದೆ ಒಂದೆರಡು. ಮತ್ತು ಇದೆಲ್ಲ ಕಾಂಡಿ ಮೀನು, ಕಾಣೆ ಮೀನು ಅಂತಾರಲ್ಲ, ಇದೇ ಮೀನು. 100 ರೂಪಾಯಿ ಕೊಟ್ಟಿದ್ದೇವೆ ಇದಕ್ಕೆ. ಫ್ರೆಂಡ್ಸ್, ಕಾಣೆ ಮೀನು ತೊಗೊಂಡಿದ್ದನ್ನು ಸಂಜೆಗೆ ಫ್ರೈ ಮಾಡಲಿಕ್ಕಂತ ಇಟ್ಟಿದ್ದೀವಿ. ಆಮೇಲೆ ಜಗ್ ಮೀನು ಬಂತು, ಸಿಲ್ವರ್ ಫಿಶ್, ಅದನ್ನು ಸಾರು ಮಾಡಿದ್ದೇವೆ ಇವತ್ತು. ನೋಡಿ, ಇದನ್ನು ನಾವು ಜಗ್ ಮೀನು ಅಂತ ಹೇಳ್ತೇವೆ, ಬಟ್ ಇದು ಸಿಲ್ವರ್ ಫಿಶ್. ಇದ್ರ ಸಾರು ಇವತ್ತು ಸಂಜೆಗೆ ಕಾಣೆ ಮೀನಿಂದು ಫ್ರೈ ಮಾಡ್ತೇವೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಮಳೆ ಬರುವಾಗ ಹೀಗೆ ಬಿಸಿ ಬಿಸಿ ಮೀನು ಸಾರು ತುಂಬ ಚೆನ್ನಾಗಾಗುತ್ತೆ. ನೋಡಿ, ಹೊಗೆ ಬರ್ತಾ ಉಂಟು.
ಫ್ರೆಂಡ್ಸ್ ನೋಡಿ, ಎಡಿಟ್ ಮಾಡಿ ಮಾಡಿ ತುಂಬ ಸುಸ್ತಾಯಿತು. ಹಾಗಾಗಿ ಅಜ್ಜಿ ಕಾಫಿ ಮಾಡಿ ತಂದರು. ಈಗ ನಾವು 3 ಜನ ಕಾಫಿ ಕುಡಿಲಿಕ್ಕೆ ಸಿದ್ಧವಾಗಿದ್ದೀವಿ. ಈಗ 3 ಜನ ತಗೊಳ್ತೀವಿ, ಮತ್ತೆ ಸಿಗ್ತೀವಿ.
ಈಗ ಕಾಂಡಿ ಮೀನಿನ ಫ್ರೈ ಮಾಡ್ತಾ ಇದ್ದೇವೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ. ರವಾ ಫ್ರೈ ಮಾಡ್ತಾ ಇದ್ದೇವೆ. ನೋಡಿ, ದೊಡ್ಡ ದೊಡ್ಡ ಮೀನಲ್ವಾ, ಹಾಗಾಗಿ ನಾವು ಎರಡೇ ಹಾಕಿದ್ದು. ನೋಡಿ ಫ್ರೆಂಡ್ಸ್, ನಮ್ದು ಕಾಂಡಿ ಮೀನಿನ ಫ್ರೈ ರೆಡಿಯಾಗಿದೆ.
ಇನ್ನು ಊಟ ಮಾಡಿ ಮಲಗೋದು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.